ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿರ ಅನ್ಕೊತೀನಿ. ಪ್ಲೀಸ್ ಯಾರೆಲ್ಲ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಬನ್ನಿ ಜಾಯ್ನ್ ಆಗಿ, ಜಾಯ್ನ್ ಆಗಿ. Hi brother, hi hi Sachin brother, how are you brother? Like done, thank you bro, thank you so much. ಏನು ಸೌಂಡ್ ಇದು? ರೋಡ್ ಪಕ್ಕದಲ್ಲಿ ಇದೆಯಲ್ಲ ಅಂಗಡಿ, ಅದು ಸೌಂಡು ಏನು ಮಾಡೋಕ್ಕಾಗಲ್ಲ. Fine, okay okay brother. ಊಟ ಆಯ್ತಾ ಬ್ರದರ್ ನಿಮ್ಮದು? ಕಿಚನ್ ಬ್ರೋ ಊಟ ಆಯ್ತಾ? ಏನು ತಿಂದ್ರಿ ಮಧ್ಯಾಹ್ನದ ಊಟ? ಚಾನಲಲ್ಲಿ ಪಿನ್ ಮಾಡಿದ್ದೀನಿ ಬ್ರದರ್. ಇನ್ನೇನು ಮಾಡೋದು, ಅಲ್ಲಿ ಪಿನ್ ಮಾಡಬೇಕು, ಲೈವ್ ಮಾಡಬೇಕು. ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ, ಅದೇನೋ ಲೆಸ್ ಆಗ್ತಾ ಇದೆ. ಇವಾಗ 458 ಇದೆ, ಇನ್ನು ಎಷ್ಟು ಬೇಕು ಹೇಳಿ ಆಫ್ ಮಾನಿಟೈಸೇಷನ್ ಮಾಡೋದಕ್ಕೆ? ಎಲ್ಲ ಕಡೆನೂ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ. My bad luck. Sachin screen ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಚಿನ್. ಲೈಕ್ ಬಂದಿಲ್ಲ, ಲೈಕ್ ಇದ್ರೆ ಲೈಕ್ ಕೊಡ್ರಿ. ಏನು ಊಟ ಬ್ರೋ? ಮಾಮೂಲಿ ಅನ್ನ, ಇತ್ತಿಗೆ ಬೇಳೆ ಸಾಂಬಾರ್. Okay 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 brother, thank you thank you thank you. ಯಾಕೆ ನೀನು ಲೈವ್ ಮಾಡಿಲ್ವಾ ಸಚಿನ್? ಲೈವೇ ಮಾಡಲ್ಲ ನೀನು? ಹಾಂ, ಶಾಪಲ್ಲಿ ಇದ್ದೀನಿ.
Thank you, thank you. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟು ತೋರಿಸಿ. ತೋರಿಸ್ತೀನಿ, ತೋರಿಸ್ತೀನಿ. ನೋಡಿ, ಪಕ್ಕದಲ್ಲೇ ರೋಡ್ ಇದೆಯಲ್ಲ, ಅದಕ್ಕೆ ಸೌಂಡ್ ಜಾಸ್ತಿ. Thank you, thank you bro. Baba. Okay, thank you. Ideal 3 member ಇದ್ದೀರಾ, ಪ್ಲೀಸ್ ಬಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಟಕ ಟಕ ಡುಮ್ ಡುಮ್, ಟಕ ಟಕ ಡುಮ್ ಡುಮ್. ಬನ್ನಿ ಬನ್ನಿ ಬನ್ನಿ, ಕಮೆಂಟ್ ಹಾಕಿ, ಟಕ ಟಕ ಡುಮ್ ಡುಮ್. ಐಡಿಯಲ್ ಇರ್ಬೇಡಿ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಬನ್ನಿ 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 ಬನ್ನಿ. ಓಕೆ ಓಕೆ ಓಕೆ, ಕಳಿಸಿ ಸಚಿನ್, ಕಳಿಸಿ. ವಾಟ್ಸಪ್ ಸೆಂಡ್ ಮಾಡು ಫೋಟೋಸು, ನಾನು ಎಡಿಟ್ ಮಾಡಿ ಕಳಿಸ್ತೀನಿ. ಟಕ ಟಕ ಡುಮ್ ಡುಮ್. ಬನ್ನಿ ಬನ್ನಿ ಬನ್ನಿ, ಜಾಯ್ನ್ ಆಗಿ. Okay okay bro, okay okay ಅಂತ. ಓಕೆ, thank you. ಕಳಿಸಿ, ಎಡಿಟ್ ಮಾಡಿ ಕಳಿಸ್ತೀನಿ, ಕಳಿಸಿ. ಐಡಿಯಲ್ 2 ಮೆಂಬರ್ ಇದ್ದೀರಾ, ಪ್ಲೀಸ್ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಟಕ ಟಕ ಡುಮ್ ಡುಮ್, ಟಕ ಟಕ ಡುಮ್ ಡುಮ್. ಬನ್ನಿ ಬನ್ನಿ ಬನ್ನಿ, ಜಾಯ್ನ್ ಆಗಿ. ಓ ಸ್ಮಾರ್ಟ್ ಬ್ರೋ, ಸ್ಮಾರ್ಟಾ? ಅಯ್ಯೋ, ನಾ ಎಲ್ಲಿ ಸ್ಮಾರ್ಟ್ ಇಲ್ಲ ಸಚಿನ್, ನೀವು ಸ್ಮಾರ್ಟ್ ಬಾಯ್.
ಬನ್ನಿ ಬನ್ನಿ ಬನ್ನಿ, ಜಾಯ್ನ್ ಆಗಿ. ಅಂತ ಇದ್ದಾರೆ. ಓ ಸ್ಮಾರ್ಟ್ ಬ್ರೋ, ಬನ್ನಿ ಬನ್ನಿ ಬನ್ನಿ, ಜಾಯ್ನ್ ಆಗಿ. 2 ಮೆಂಬರ್ಸ್ ಇದ್ರೆ ಐಡಲ್ಲಿ ಪ್ಲೀಸ್ ಲೈಕ್ ಕೊಡಿ, comment hockey. I am no smart bro. ಅಯ್ಯೋ ಇಲ್ಲ ಬ್ರದರ್, ನಾನೆಲ್ಲಿ ಸ್ಮಾರ್ಟ್ ನೋಡ್ರಿ ಹೆಂಗಿದ್ದೀನಿ, ಗಡ್ಡ ಬಿಟ್ಟೆ ಒಂದೆಲ್ಲ ದೇವದಾಸ್ ಥರ ಇದ್ದೀನಿ ನಾನು. ನೀವು ಸ್ಲಿಮ್ ಬಾಯ್. ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೆ ಗಡ್ಡ ಬಿಟ್ಟಿದ್ದೀನಿ. ತಿರುಪತಿ ಹೋಗ್ಬೇಕು ನೆಕ್ಸ್ಟ್ ಮಂತು. ಬನ್ನಿ ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಓ ಓ ಓ ಓ ಓ ಬನ್ನಿ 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 ಬನ್ನಿ, ಜಾಯ್ನ್ ಆಗಿ. 2 ಮೆಂಬರ್ ಇದ್ದಾರೆ, ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಟರ್ನ್ ಲೈವ್ ಮುಗಿದ್ಮೇಲೆ ರಿಟರ್ನ್ ಮಾಡ್ತೀನಿ. ಒಂದು ಲೈಕು ಬರ್ತಾ ಇಲ್ಲ. ಸಚಿನ್ ಲೈಕ್ ಕೊಟ್ಟಿದೀಯಾ? ಲೈಕ್ ಒಂದು ಲೈಕು ತೋರಿಸ್ತಾ ಇಲ್ಲ. ಒಂದು ಸಾಂಗು ಆಡ್ರಿ ಬ್ರೋ. ನಾನು ಯಾವ ಸಾಂಗ್ ಆಡಲಿ ಬ್ರೋ? ಕೊಂಡಯ್ಯಣ್ಣ ಇದ್ದಿದ್ರೆ ಡೂಮ್ ಟಕ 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 ಡೂಮ್ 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 ಅನ್ನೋರು. ಇದು ಬೇರೆ ಇದರಲ್ಲಿ ಲೈವ್ ಮಾಡ್ತಾ ಇರೋದಲ್ವಾ, ಇದು ಲೈವ್ ಸ್ಟ್ರೀಮಲ್ಲಿ ಮಾಡ್ತಾ ಇರೋದು, ಅದರಿಂದ ಇದರಲ್ಲಿ ಗೆಟ್ ಟುಗೆದರ್ ಮಾಡೋಕ್ಕಾಗ್ತಾ ಇಲ್ಲ. ನಾನೊಂದು ತೀರ ನೀನೊಂದು ತೀರ ಮನಸ್ಸು. ಆಲ್ರೆಡಿ ಲೈಕ್ ಡನ್ ಬ್ರೋ. ಇಲ್ಲಿ ತೋರಿಸ್ತಾ ಇಲ್ಲ ಬ್ರೋ, ಏನೋ ಆಗಿದೆ, ಏನೋ ಆಗಿದೆ, ಏನೋ ಆಗಿದೆ. ಎಲ್ಲರೂ ಬನ್ನಿ ಪ್ಲೀಸ್, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಟಕ ಟಕ ಡುಮ್ ಡುಮ್, ಟಕ ಟಕ ಡುಮ್ ಡುಮ್.
ಬಡವನಾದರೆ ಏನು ಪ್ರಿಯೇ, ತುಂಬ ತಿನಿಸುವೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತೋ ತಿನಿಸುವೆ. ಫೋಟೋ ಕಳಿಸಿದ್ದೀನಿ ನೋಡಿ ಬ್ರೋ. ನೋಡ್ತೀನಿ ಬ್ರೋ, ನೋಡ್ತೀನಿ, ಈಗ ನೋಡ್ತೀನಿ. ರವಿ ಕುಮಾರ್, ಕರ್ನಾಟಕ ಯೂಟ್ಯೂಬರ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಕಳಿಸಿದ್ದಾರೆ. YouTube like, thank you, thank you ಅಕ್ಕ. ಬಂದರೋ ಬಂದರೋ ನಮ್ಮಕ್ಕ ಬಂದರೋ. Thank you, thank you. ಕಳಿಸಿಲ್ಲ ಬ್ರೋ, ಸಚಿನ್ ಬ್ರೋ ಕಳಿಸಿಲ್ಲ, ನನಗೆ ಬಂದಿಲ್ಲ ಫೋಟೋ. ಗ್ರೂಪಲ್ಲಿ ಹಾಕಿದ್ದೆ, ನನಗೆ ಕಳಿಸಿದ್ಯಾ? ಫೋಟೋ ಹಾಕಿದ್ದೀನಿ ನೋಡಿ ಬ್ರೋ. ಇಲ್ಲ ಬ್ರೋ, ಕಳಿಸಿಲ್ಲ ಬ್ರೋ, ಕಳಿಸಿಲ್ಲ, ಕಳಿಸಿಲ್ಲ, ಕಳಿಸಿಲ್ಲ. ಬನ್ನಿ ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಟಕ ಟಕ ಡುಮ್ ಡುಮ್, ಟಕ ಟಕ ಡುಮ್ ಡುಮ್. ಬನ್ನಿ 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 ಬನ್ನಿ. ಇದೇ ಪ್ರಾಬ್ಲಮ್ ಸಚಿನ್ ಬ್ರೋ, ಯಾರು ಬರಲ್ಲ ಲೈವ್ ಮಾಡಿದ್ರೆ. ಸೈಲೆಂಟಾಗಿ ಇದ್ದೋಗೋದು ಬೆಸ್ಟ್ ಅನ್ಸುತ್ತೇನೋ. ಐಡಲ್ ಇರಬೇಡಿ, ದಯವಿಟ್ಟು ಬನ್ನಿ. ಏನು ಬ್ರೋ ಈ ಥರ ಕಳಿಸಿದ್ಯಾ ಫೋಟೋ? ಸ್ಟ್ರೈಟಾಗಿ ಕಳಿಸಿ, ಸ್ಟ್ರೈಟಾಗಿರೋದು ಫೋಟೋ ಕಳಿಸಿ. ನೋಡಿ ಹೆಂಗಿದೆ ಇದು ಫೋಟೋ, ಸ್ಟ್ರೈಟಾಗಿರೋದು ಕಳಿಸಿ. ಮನೆ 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 ಮನೆ. ಓಕೆ ಬ್ರೋ, ಓಕೆ. ಎಲ್ಲರೂ ಜಾಯ್ನ್ ಆಗಿ. ವಾಚ್ ಅವರ್ ಯಾವ ಥರ ಮಾಡೋದಂತ ನಾನು ಸ್ವಲ್ಪ ಹೇಳ್ಕೊಡ್ತೀನಿ ಮೊಬೈಲಲ್ಲಿ. ಆ ಥರ ಮಾಡಿ ನಿಮ್ಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೋದು. ನಾನು ಹೇಳ್ಕೊಡ್ತೀನಿ, ಇವತ್ತು ಲೈವಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ಜಾಯ್ನ್ ಆಗಿ, ಪ್ಲೀಸ್ ಬನ್ನಿ. ನಿಮಗೆ ವಾಚ್ ಅವರ್ ಯಾವ ಥರ ಮಾಡೋದಂತ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಆ ಥರ ಟ್ರೈ ಮಾಡಿರಿ. ನಿಮಗೆ ವಾಚ್ ಅವರು ಈಗ ಒಂದು ಲೈವ್ ಮಾಡ್ತೀರಾ, ಲೈವ್ ಮಾಡಿದ್ರೆ ನಿಮಗೆ ಐಡಲ್ ಇರೋ ಒಳಗೆ ಬನ್ನಿ ಒಳಗಡೆ ಬನ್ನಿ ಅಂತೀರಲ್ಲ, ಬೇರೆಯವರೆಲ್ಲ ಲೈವ್ ಮಾಡ್ತಾರೆ, ಒಳಗಡೆ ಆಚೆ ಎಷ್ಟು ಜನ ಇದ್ದಾರೋ ಅಷ್ಟು ನಮಗೆ ನೋಡಿದ್ದಾರೆ ವ್ಯೂಸ್ ಥರ ಬರುತ್ತೆ. ಲೈಕ್ ಕೊಟ್ಟರೆ ಅಲ್ಲ, ನಮ್ಗೆ ಲೈವ್ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಜನ ಐಡಲ್ ಇರ್ತಾರೋ ಅದು ಇಂಪಾರ್ಟೆಂಟು.
ನಾವು ಒಳಗಡೆ ಬನ್ನಿ ಒಳಗಡೆ ಬನ್ನಿ ಅಂದರೆ ಒಳಗಡೆ ಬರೋಲ್ಲ, ಯಾರೂ ಬರೋಲ್ಲ. ಓ ಸಚಿನ್ ಅಣ್ಣ, ಏನು ಸೆಲ್ಫಿ ಸ್ಟಿಕ್ಕಲ್ಲಿ ಮಾಡ್ಬಿಟ್ಟಿದ್ಯಾ? ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಬನ್ನಿ, ಲೈಕ್ ಮಾಡಿ ಕಮೆಂಟ್ ಹಾಕಿ. ಸ್ವಲ್ಪ ಜನ ಬಂದು ಕಮೆಂಟ್ ಹಾಕಿ, ನಾನು ವಾಚ್ ಅವರ್ ಬಗ್ಗೆ ನಿಮಗೆ ಹೇಳಿಕೊಡ್ತೇನೆ. ಅವನ್ನ ಸಣ್ಣದಾಗಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಮಾಡಿ ಆ ಥರ ಮಾಡಿ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೋದು. ಯಾರು ಆಚೆ ಕಡೆ ಇರಬೇಡಿ, ದಯವಿಟ್ಟು ಬನ್ನಿ, ಒಳಗಡೆ ಬನ್ನಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಕಮೆಂಟ್ ಹಾಕಿ. ಚನ್ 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 ಚನ್. ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಕಮೆಂಟ್ ಹಾಕಿ. ಬನ್ನಿ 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 ಜನರೇ ಬನ್ನಿ. ನಿಮ್ಗೆ ಸಿಂಪಲ್ ಆಗಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ಬನ್ನಿ. ನಾನು ತುಂಬ ಜನ ಕಮೆಂಟ್ ಹಾಕಿ, ನಾನು ಹೇಳ್ಕೊಡ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು ಪಾಪ, ತುಂಬ ಕಷ್ಟ ಬೀಳ್ತಾ ಇದ್ದೀರಾ ನೀವು ವಾಚ್ ಅವ್ರಿಗೆ, ನಾನು ಹೇಳ್ಕೊಡ್ತೀನಿ ಆ ಥರ ಮಾಡಿ. ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ. Super super super. Oh thank you thank you. ಏನಣ್ಣ ಫೋನ್ ಮಾಡ್ತಾವನೆ ಅಂಗಡಿಯಾಗ ಹೇಳಪ್ಪ. ಹಾಂ ನಾಳೆನಾ? ನಾಳೆ ಎಲ್ಲಿಗೆ ಹೋಗ್ಲಿ? ಎಲ್ಲಿರ್ತೀನಿ? ಮನೆಗೆ ಬಿದ್ದಿರ್ತೀನಿ, ಎಲ್ಲೂ ಹೋಗ್ಲಿ, ಎಲ್ಲ ಅಂಗಡಿನಲ್ಲಿ. ಏನ ಬಂಗಾರಪೇಟೆಯಲ್ಲಿ ಟೀಸರ್ ಬೇಕಾ ನಾರ್ಮಲ್ ಬೇಕಾ? ಹ್ಞೂ ಯಾವ್ದು ಕಾರು?
ಕಂಪ್ನಿಗೆ ಆಗೋದು ವಿಡಿಯೋ ಮಾಡ್ಕೊಡ್ಬೇಕಾ? ಹ್ಞೂ, ಎಷ್ಟು ಹೇಳಿದ್ಯಾ? ಹ್ಞೂ, ಮೊಬೈಲಲ್ಲಿ ಬೇಕಾ, ಕ್ಯಾಮ್ರಾದಲ್ಲಿ ಬೇಕಾ? ಕ್ವಾಲಿಟಿ ಇರಬೇಕಾ? ಹ್ಞೂ, ಎಷ್ಟೊತ್ತ? ಹಾಂ, ಹ್ಞೂ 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 ಸರಿ ದೇವ್ರ, ಚೆನ್ನಾಗಿರ್ಬೇಕಾ?
ಇಲ್ಲ, ಊಟಕ್ಕೆ ಹೋಗಿಲ್ಲ.
ತಗ್ಗೇದಲ್ಲ ಅದನ್ನು. ಸರಿ, ಆಮೇಲೆ ಮಾಡ್ತೇನೆ, ಲೈವಲ್ಲಿ ಇದ್ದೀನಿ ನಾನು. ಹ್ಞೂ, ಮತ್ತೆ ಏನು ಸಮಾಚಾರ ಬ್ರೋ? ಏನೂ ಇಲ್ಲ ಬ್ರೋ ಸಮಾಚಾರ, ಹೇಳ್ಬೇಕು ನೀವೇ. ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಸೂಪರ್ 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 ಅಂತ ಇದ್ದಾರೆ ನಮ್ಮ ಸಚಿನ್. Super super super. ಏನ್ ಸೂಪರ್ ಸಚಿನ್, ಯಾರು ಲೈವ್ ಬಂದಿಲ್ಲ. ಏನ್ ಸಚಿನ್, ಹೆಂಗೆ ಲೈವ್ ಮಾಡೋದು ಹೇಳು ಸಚಿನ್ ನೀನೆ. ನಮ್ ಟಕ ಟಕ ಡುಮ್ ಡುಮ್ ಅದೆಲ್ಲೋಗಿದಾರೇನೋ ಗೊತ್ತಿಲ್ಲ. Super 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 live, super live, super live ಮುಗೀತಾ ಇದೆ. ಓ, ಜಾಯ್ನ್ ಆಗಿ ಜಾಯ್ನ್ ಆಗಿ ಜಾಯ್ನ್ ಆಗಿ. ಅವ್ರು ಕಾಲ್ ಮಾಡ್ರಿ. ಓ, ಅಷ್ಟೇನ ಟಕ ಟಕ ಡುಮ್ ಮಾಡಾಕ್ತಾರ ಕಾಲ್ ಮಾಡಿದ್ರೆ ನನ್ಗೆ. ಹೌದಾ? ಅಭಿದು, ಅಭಿ ಯಾರೋ ಚಾನಲ್ ಇದ್ ಮಾಡಾಕಿದಾರಂತೆ ನಿಂದುನು. ಯಾರೋ ಅವ್ರ ಚಾನಲ್ ಸ್ವಲ್ಪ ಲಿಂಕ್ ಕಳ್ಸು, ನಾನು ಮಾತಾಡ್ತೀನಿ. ಸಚಿನ್, ಅವ್ರದ್ದು ಸ್ವಲ್ಪ ಲಿಂಕ್ ನನ್ಗೆ ಶೇರ್ ಮಾಡಿ ಹೇಳ್ತೀನಿ, ಯಾರ್ದೋ ಗೊತ್ತಾಗ್ಲಿ, ನಾನು ಮಾತಾಡ್ತೀನಿ. ಇನ್ನೊಬ್ರದೆಲ್ಲ ಹಾಳು ಮಾಡೋದಕ್ಕೆ ಹುಟ್ಟಿದ್ದಾರೆ ಅವರು.
ಲಿಂಕ್ ಶೇರ್ ಮಾಡಿ ಹೇಳ್ತೀನಿ, ನಾನು ಮಾತಾಡ್ತೀನಿ ಅವ್ರ ಹತ್ರ. ನಾನು ಲೈಫಲ್ಲಿ ಯೂಟ್ಯೂಬಿಗೆ ಬರಬಾರ್ದು, ಆ ಥರ ಮಾಡ್ಬಿಡ್ತೀನಿ ನಾನು. ನಮ್ಮ ಜನಕ್ಕೆ ಬಂದಿರೋದೇ ಅದು, ಕಷ್ಟ ಬಿದ್ದು ಮಾಡೋದಕ್ಕೆ ಬರಲ್ಲ, ಇನ್ನೊಬ್ರದ್ದು ತಗೊಂಡು ಹಾಳು ಮಾಡೋದಕ್ಕೆ ದೊಡ್ಡ ಇದು. ಜೀವನನೇ ಶಾನ ಬೇಜಾರು, ಶಿಷ್ಯ ಕೈ ಕೊಟ್ಟು ನನ್ನ. ಬನ್ನಿ ಬನ್ನಿ, ಐಡಿಯಲ್ಲಿ ಇರಬೇಡಿ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. Fashion sports in coming in shorts. ಟಕ ಟಕ ಡುಮ್ ಡುಮ್ ಅಂತ ಹೇಳ್ತಾ ಇದ್ದೀರಿ ನೋಡಿ, ನಿಮ್ಮ ನಂಬರ್ ಅವ್ರಿಗೆ ನಂಬರ್ ಅವ್ರದ್ದು. ಟಕ ಟಕ ಡುಮ್ ಅಂತ ಇದ್ರೆ ನೋಡಿ, ಅವರೇ ನಂಬರು ಅವ್ರದ್ದೇ, ಅವ್ರದ್ದೇನಾ? ಹಾಂ, ಇವ್ರದಲ್ಲ ಅದು. ಅಬ್ಬಿ ಅಂದರೆ ಯಾರು ಸಚಿನ್? ನನ್ಗೆ ಅಬ್ಬಿ ಅಂದರೆ ಯಾರೇ ಸ್ವಲ್ಪ ನನ್ಗೆ ಇದು ಮಾಡಿಕೊಡು. ಅವ್ರೇನೋ ಚಾನಲ್ ಏನೋ ಇದು ಮಾಡ್ಕೊಂಡ್ಬಿಟ್ಟಿದಾರೆ ಅಂತ ಹೇಳಿದ್ರು, ಅದಕ್ಕೆ. ಟಕ ಟಕ ಡುಮ್ ಡುಮ್. ಚಾನಲ್ ಇದು ಮಾಡಾಕಿದಾರಂತೆ. ಓಹೋ, ಅಬ್ಬಿ ನಂಬರು ಟಕ ಟಕ ಡುಮ್ ಹತ್ರ ಆ್ಯಡ್ ನೋಡಿ ನಂಬರ್. ಓಕೆ ಓಕೆ, ನಾನು ತೊಗೊಂತೀನಿ ಬಿಡು ಸಚಿನ್, ನಾನು ತೊಗೊಂತೀನಿ ಬಿಡು. ಓಕೆ ಓಕೆ, ಅರ್ಥ ಆಯ್ತು ಬಿಡು, ತೊಗೊಂತೀನಿ ಬಿಡು ನಾನು.
Okay brother, thank you ಅಮ್ಮ, thank you, thank you so much. Thank you Sachin, ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸಚಿನ್. ನಿನಗೆ ಒಂದು ಫೋಟೋ ಎಡಿಟ್ ಮಾಡ್ತಾ ಇದ್ದೀನಿ, ಕಳಿಸ್ತೀನಿ Sachin. Allow is setting network will allows content your availability admission. ಶಾನೆ ಶಾನೆ ಬೇಜಾರು, ಶಿಷ್ಯ ಕೈ ಕೊಟ್ಲು ನನ್ನ ಲವ್ವರು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Okay brother, thank you, thank you, thank you.
ಬನ್ನಿ ಬನ್ನಿ ಬನ್ನಿ, ಐಡಿಯಲ್ಲಿ ಯಾರು ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ, ಬನ್ನಿ.